ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಸ್ಮಾರ್ಟ್ ಪೇರೆಂಟಿಂಗ್ ಎಪಿಸೋಡ್ಸ್ ನಡೀತಾನೇ ಇದೆ. ಮಕ್ಕಳು ಯಾವುದೇ ಒಂದನ್ನು ಫೋಕಸ್ ಮಾಡಲ್ಲ, ಕಾನ್ಸಂಟ್ರೇಷನ್ ಇಲ್ಲ, ಅವರನ್ನ ಕೂಡ್ರಿಸೋಕೆ ಆಗಲ್ಲ. ಈ ಮಾತು ಬಹುತೇಕ ಎಲ್ಲ ತಂದೆ ತಾಯಿಯು ಹೇಳ್ತಿರ್ತಾರೆ. ಈ ಕಾನ್ಸಂಟ್ರೇಷನ್ ಇಲ್ಲ, ಫೋಕಸ್ ಇಲ್ಲ ಅನ್ನೋದು ನಮಗೂ ಅನ್ವಯಿಸತ್ರಿ. ಇತ್ತೀಚೆಗೆ ನಾವು ಕೂಡ ಹೇಳ್ಕೊಳ್ತಾ ಇದ್ದೀವಿ, ಅಯ್ಯೋ ಎಷ್ಟು ಬೇಗ ಮರವು, ಎಷ್ಟು ಬೇಗ ನನಗೆ ಏನೋ ಮಾಡ್ತೀನಿ ಅಂತ ಹೋಗ್ತೀನಿ, ಇನ್ನೇನೋ ಮಾಡಿಬಿಡ್ತಾ ಇದ್ದೀನಿ. ಅಂದರೆ ಫೋಕಸ್ಸು ನಮಗೂ ಕಡಿಮೆ ಆಗ್ತಾ ಇದೆ. ಆದರೆ ಮಕ್ಕಳಿಗೆ ಸಹಜವಾಗಿ ಇನ್ನಷ್ಟು ಕಡಿಮೆ ಆಗ್ತಾ ಇದೆ. ಮಕ್ಕಳಲ್ಲಿ ಕಾನ್ಸಂಟ್ರೇಷನನ್ನು ಹೆಚ್ಚಿಸೋದು ಹೇಗೆ? ಇದಕ್ಕಾಗಿ ಎಷ್ಟೊಂದು ತರಬೇತಿಗಳಿವೆ, ಎಷ್ಟೊಂದು ಕೋರ್ಸ್ಗಳಿವೆ. ಕೊನೆ ಕೊನೆಗೆ ಮಕ್ಕಳಲ್ಲಿ ಕಾನ್ಸಂಟ್ರೇಷನ್ ಹೆಚ್ಚಾಗೋದಕ್ಕೆ ಬೇಕಾದರೆ ಇಂಥದ್ದೊಂದು ಔಷಧಿಯನ್ನು ತಗೊಳ್ಳಿ ಅನ್ನುವಂಥ ಜಾಹೀರಾತನ್ನ ನೋಡಿದ್ರೂ ಆಶ್ಚರ್ಯ ಇಲ್ಲ. ಅಂದರೆ ಅಷ್ಟರ ಮಟ್ಟಿಗೆ ಮಕ್ಕಳ ಕಾನ್ಸಂಟ್ರೇಷನನ್ನು ಫೋಕಸ್ ಮಾಡುವಂತಹ ಒಂದು ವರ್ತನೆ ಎಲ್ಲ ಕಡೆಗೂ ಕಂಡುಬರ್ತಾ ಇದೆ. ಆದರೆ ನಾವು ಇದಕ್ಕೆ ಏನು ಪರಿಹಾರವನ್ನು ಹೇಳ್ತೀವಿ, ನಾವು ಇದಕ್ಕೆ ಯಾವ ಪರಿಹಾರವನ್ನು ಸೂಚಿಸ್ತೀವಿ, ಅದು ಇಂಪಾರ್ಟೆಂಟ್ ಅಲ್ವಾ? ನಮ್ಮ ಜೊತೆಗೆ ಇವತ್ತು ಚಿತ್ರ ಅವರಿದ್ದಾರೆ. ಚಿತ್ರ ಏನು ಹೇಳ್ತಾರೆ ಅಂತ ಕೇಳೋಣ. ಹೇಗೆ ಮಕ್ಕಳ ಕಾನ್ಸಂಟ್ರೇಷನ್ ಅನ್ನ ಹೆಚ್ಚು ಮಾಡಿಸೋದು?
ನ್ಯೂರೋ ಸೈಂಟಿಸ್ಟ್ ಉಷಾ ವಸ್ತಾರೆ ಮ್ಯಾಮ್ನ ನೀವು ಇಂಟರ್ವ್ಯೂ ಮಾಡಿದ್ದೀರಾ. ಅವರು ಅವ್ರ ಟಾಕ್ಸಲ್ಲಿ ಒಂದು ಹೇಳ್ತಾ ಇರ್ತಾರೆ, ನಮ್ಮ ಫಿಸಿಕಲ್ ಇವಲ್ಯೂಷನ್ ಆಗಿದೆ, ಇನ್ನ ಮಾನಸಿಕ ಇವಲ್ಯೂಷನ್ ಆಗಬೇಕಾಗಿದೆ ಅಂತ ಹೇಳಿ. ಸೊ ಹಾಗಾಗಿ ಜನರೇಷನ್ ಇಂದ ಜನರೇಷನ್ಗೆ ಇದನ್ನ ನಾನು ಗಮನಿಸಿರೋದು ಕೂಡ, ನಾನು ನನ್ನ 8ನೇ ಕ್ಲಾಸಲ್ಲಿ ಅಂದರೆ ಒಂದು 12-13 ವಯಸ್ಸಿನಲ್ಲಿ ಏನು ಯೋಚನೆ ಮಾಡ್ತಿದ್ದೆ, ಈಗ ಆ ಯೋಚನೆಯ ಸ್ಪೀಡು 4 ವರ್ಷ 5 ವರ್ಷಕ್ಕೆ ಬಂದಿದೆ. ಅಂದರೆ ಇವಲ್ಯೂಷನ್, ಮೈಂಡ್ ಎವಲ್ಯೂಷನ್ ಅಥವಾ ಥಾಟ್ ಎವಲ್ಯೂಷನ್ ಎಷ್ಟು ರ್ಯಾಪಿಡಾಗಿ ಆಗ್ತಾ ಇದೆ.
ಹೌದು,
ಸೊ ಇಷ್ಟು ಸ್ಪೀಡಾಗಿ ಯೋಚನೆ ಆಗ್ತಿದೆ ಅಂತಂದಾಗ ನಾವು ಸುಮ್ಮನೆ ನಮ್ಮ ಟೈಮಲ್ಲೆಲ್ಲ ನಮ್ಮನ್ನ ಓದಿಸ್ಬೇಕಾದ್ರೆ ಏನೋ ಮಾಡಿ ಅಪ್ಪ ಅಮ್ಮ ಅವ್ರ ಕೆಲಸ ಮಾಡ್ಕೊಳ್ತಿದ್ದಿದ್ದು ಹಾಗಿವತ್ತು ಆಗೋದಿಲ್ಲ. ಇನ್ನು ಹಿಂದಿಗಿಂತ ಧ್ಯಾನದ ಅವಶ್ಯಕತೆ ಇವಾಗ ಅತ್ಯಂತ ಜಾಸ್ತಿ ಆಗಿದೆ. ಏನೋ ಸಮಸ್ಯೆ ಇದ್ದಾಗ ಮಾತ್ರ ಧ್ಯಾನ ಅನ್ನೋದೇ ತಪ್ಪ ಒಂದು ಕಲ್ಪನೆ ಆಗಿದೆ.
Correct correct.
ಮನಸ್ಸನ್ನ ಮಕ್ಕಳು ಅನ್ನೋದು ಒಂದು ಹಿಟ್ಟು ಥರ, ಅವರಿಗೆ ಆ ಚಿಕ್ಕ ವಯಸ್ಸಿಂದಾನೇ ಈ ಧ್ಯಾನದ ಅಭ್ಯಾಸ ಮಾಡಿಸಿದ್ರೆ ಅವರ ಕಾನ್ಸಂಟ್ರೇಷನ್ ಮಾತ್ರ ಅಲ್ಲ, ಸರ್ವತೋಮುಖ ಅಭಿವೃದ್ಧಿಯನ್ನ ನಾವು ಗಮನಿಸಬಹುದು. ಇದನ್ನ ನಾನು ಬರೀ ಮಾತಲ್ಲಿ ಹೇಳ್ತಾ ಇಲ್ಲ, ನಾನು ಹೋಗುವಂತಹ ಶಾಲೆಗಳಲ್ಲಿ ಇದನ್ನ ಪ್ರಯೋಗ ಮಾಡಿ ಹೇಳ್ತಾ ಇದ್ದೀನಿ. ಅಂದ್ರೆ 1ನೇ ಕ್ಲಾಸ್ ಮಕ್ಕಳು, ನಾನು 1ರಿಂದ ಜೀವನ ಕೌಶಲ್ಯ ತರಬೇತಿಗಳನ್ನ 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ತಗೊಳ್ತೇನೆ. ಸೊ 1ನೇ ಕ್ಲಾಸ್ ಮಕ್ಕಳಿಗೂ ಸಹ ನಾನು ಹೋಗಿದ ತಕ್ಷಣ ಮೊದಲ 1 ನಿಮಿಷ 2 ನಿಮಿಷ ಧ್ಯಾನ ಮಾಡಿಸಿ, ಮೊದಲ ಒಂದು ವಾರ ಒಂದು ತಿಂಗಳು ಅಯ್ಯೋ ಮ್ಯಾಮ್ ಹ್ಞೂ ಅದೆಲ್ಲ ಮಾಡ್ತಾ ಇದ್ದಿದ್ದುಂಟು.
ಕ್ರಮೇಣವಾಗಿ ಅದರಲ್ಲಿ ಆಸಕ್ತಿ ಬೆಳೆಸ್ಕೊಂಡಿದ್ದು. ಹಾಗೆ "ಮ್ಯಾಮ್, I feel relaxed" ಅಂತ ಎಲ್ಲರೂ ಅಂತ ನಾ ಹೇಳಲ್ಲ, ಸುಮಾರು ಮಕ್ಕಳಲ್ಲಿ. ಅದಾದಮೇಲೆ "ಮ್ಯಾಮ್, ಮೆಡಿಟೇಷನ್ ಇವತ್ತು ನೀವು ಮಾಡಿಸೇ ಇಲ್ಲ" ಅಂತ ಬರ್ತಾ ಬರ್ತಾ ಮಕ್ಕಳೇ ಕೇಳುವಂತಹ ಬದಲಾವಣೆಯನ್ನು ನಾನು ಗಮನಿಸಿದ್ದೀನಿ. ಇದು ನನಗೆ ಸಿಗುವಂತಹ ಒಂದು ಅವಧಿಯಲ್ಲಿ ನಾನು ಮಾಡಿರುವಂತಹ ಪ್ರಯೋಗ. ಇನ್ನು ಇದನ್ನು ಅಪ್ಪ ಅಮ್ಮ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು, ಅದರಲ್ಲೂ ಸಣ್ಣ ಮಕ್ಕಳಿದ್ದಾಗ ಅವ್ರಿಗೆ ಇದನ್ನು ಹೇಳ್ಕೊಡ್ತಾ ಬಂದರೆ ಅಥವಾ ಮಾಡಿಸ್ತಾ ಬಂದರೆ, ಅದನ್ನು ಅಭ್ಯಾಸ ಮಾಡಿಸಿದ್ರೆ ಕಾನ್ಸಂಟ್ರೇಷನ್ ಅಲ್ಲ, ಬೇರೆ ಇನ್ನಿತ್ಯಾದಿ ಹಲವಾರು ಪರಿಹಾರಗಳನ್ನ, ಸಮಸ್ಯೆಗಳಿಗೆ ಉತ್ತರಗಳನ್ನ ನಾವು ಖಂಡಿತ ಕಂಡ್ಕೊಳ್ಬೋದು. ಇದು one of the first solution ನಾನು ಸಜೆಸ್ಟ್ ಮಾಡೋದು.
ತುಂಬ ಚೆನ್ನಾಗಿ ಹೇಳಿದ್ರಿ ಚಿತ್ರ. ಮಕ್ಕಳಲ್ಲಿ ಸಮಸ್ಯೆ ಇದ್ದಾಗ, ಏನೋ ತೊಂದರೆಯಾದಾಗ ಒಬ್ಬ ಒಳ್ಳೆಯ ಕೌನ್ಸಿಲರ್ ಹತ್ರ ಕರ್ಕೊಂಡು ಹೋಗಿ ತೋರಿಸ್ಬಿಡೋಣ, ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ, ನಮ್ಮ ಮಗುಗೆ ಒಳ್ಳೆ ಕೌನ್ಸೆಲಿಂಗ್ ಕೊಡಿಸ್ಬಿಡೋಣ ಅಂತ ತಂದೆ ತಾಯಿ ಯೋಚನೆ ಮಾಡುವ ಕಾಲ ಇದು. ಆದರೆ ಪರಿಹಾರ ಅವ್ರ ಒಳಗೆ ಇದೆ. ಒಂದು ಉತ್ತಮ ಅಭ್ಯಾಸಕ್ಕೆ ಮಕ್ಕಳನ್ನು ತೊಡಗಿಸಬೇಕಾದ ಅಗತ್ಯತೆ ಬಹಳ ಮುಖ್ಯವಾಗಿದೆ.
ಹೌದು.
ಎಷ್ಟೋ ಸರಿ ಏನಾಗುತ್ತೆ, ಮಗುವಿನ ಕಾರಣಕ್ಕಾಗಿ ಮನೆಯಲ್ಲಿ ಎಲ್ಲರೂ ಬದಲಾಗ್ತಾರೆ.
ಹೌದು.
ಮಗುವಿಗೆ ಧ್ಯಾನವನ್ನು ಅಭ್ಯಾಸ ಮಾಡಬೇಕು ಅಂತ ತಂದೆ ತಾಯಿ ಕೂಡ ಧ್ಯಾನಕ್ಕೆ ಕುಳಿತುಕೊಳ್ಳುವಂಥ ಒಂದು ಪರಿಸರ ನಿರ್ಮಾಣ ಆಗಬಹುದು ಮತ್ತು ಆಗಲೇಬೇಕು, ಆಗಬೇಕು ಕೂಡ.
ಆಗಲೇಬೇಕು.
ಹಾಗಾಗಿ ಇದೊಂದು ಅಭ್ಯಾಸವಾಗಿ ಇಡೀ ಮನೆಯವರು ಕೂಡ ಇದನ್ನು ಪಾಲಿಸುವಂಥ ಒಂದು ಸಂದರ್ಭ ಎದುರಾದರೆ ಅದಕ್ಕಿಂತ ಒಳ್ಳೆಯದು ಇನ್ನೊಂದು ಇಲ್ಲ. ಅಂದರೆ ಧ್ಯಾನ ಕೇವಲ ಮಗುಗೊಂದೇ ಇಲ್ಲ, ಓ ಧ್ಯಾನ ಮಾಡ್ಕೊಳ್ಳೋ ಹೋಗೋ, ಧ್ಯಾನ ಮಾಡ್ಕೊಳ್ಳೆ, ನಿಂಗೆ ಗೊತ್ತಾಗಲ್ವಾ ಮಾಡ್ಕೋಬೇಕು ಅಂತ ಅಲ್ಲ. ನಾವು ಎಲ್ಲರೂ ಕುಳಿತು ಧ್ಯಾನ ಮಾಡೋಣ ಅಂತ ಅಂದಾಗ ಮಗು ಕೂಡ ಆರಂಭದಲ್ಲಿ ನೀವು ಹೇಳಿದಂಗೆ ಒಪ್ಕೊಳ್ಳದೆ ಹೋದ್ರೂ ನಿಧಾನ ನಿಧಾನಕ್ಕೆ ಅದು ಅರ್ಥ ಮಾಡ್ಕೊಳ್ಳುತ್ತೆ. ಖಂಡಿತ ಹೌದು. ಮತ್ತೆ ನಮ್ಮ ಆಲೋಚನೆಗಳನ್ನ ಗಮನಿಸುವಿಕೆ ಅಭ್ಯಾಸ ಆದರೆ ಮಗು ಮುಂದಿನ ಜೀವನದಲ್ಲಿ ಕೂಡ ಒಂದು ವಿಭಿನ್ನವಾದ ವ್ಯಕ್ತಿತ್ವದಿಂದ ರೂಪುಗೊಳ್ಳುತ್ತೆ, ಅದರಲ್ಲಿ ಅನುಮಾನನೇ ಇಲ್ಲ.
ಖಂಡಿತ.
ಧ್ಯಾನ ನಮ್ಮ ಆಲೋಚನೆ ಏನು ಅನ್ನೋದನ್ನ ನಾವೇ ಗಮನಿಸೋದಕ್ಕೆ ಅವಕಾಶ ಕೊಡುತ್ತೆ. ಅದರ ಮೂಲ ಆಶಯವೇ ಅದು.
ಎಕ್ಸಾಕ್ಟ್ಲಿ.
ನಾವು ಥಾಟನ್ನು ಕಂಟ್ರೋಲ್ ಮಾಡ್ತೀವಿ ಅಥವಾ ಅದನ್ನೇನು ಹಿಡಿದಿಡ್ತೀವಿ ಅನ್ನೋದಕ್ಕಿಂತ ಹೆಚ್ಚು ನಮ್ಮ ಆಲೋಚನೆ ಹೇಗಿದೆ ಅನ್ನೋದನ್ನ ನಾವು ಗಮನಿಸ್ತೀವಿ. ಕೇವಲ ಗಮನಿಸುವಿಕೆಯಲ್ಲಿ ಸಾಧ್ಯ ಆಗತ್ತೆ. ಆ ಗಮನಿಸುವಿಕೆ ಕೂಡ ಸಾಧ್ಯವಾಗದ ಹಂತದಲ್ಲಿ ಕೇವಲ ಉಸಿರನ್ನ ಗಮನಿಸೋದಕ್ಕೆ ಹೇಳ್ತಾರೆ. ಧ್ಯಾನ ಇನ್ನೇನು ಸಾಧ್ಯ ಆಗ್ಲಿಲ್ವಾ, ಕೇವಲ ಉಸಿರನ್ನಾದರೂ ಗಮನಿಸ್ಲಿ.
ಉಸಿರನ್ನ ಗಮನಿಸ್ತಾ ಗಮನಿಸ್ತಾನೆ ಮಕ್ಕಳು ತಮ್ಮ ಮೈಂಡಲ್ಲಿ ಆಗ್ತಿರೋದನ್ನ ಗಮನಿಸ್ತಾರೆ. ಆ ಒಂದೆರಡು ನಿಮಿಷಗಳು ಅವ್ರು ಕೂತಾಗ ಮೈಂಡ್ ಅಲ್ಲಿ ಹೋಗು ಇಲ್ಲಿ ಹೋಗು ಅಂದಾಗ ಅವರು ಮೈಂಡ್ಗೆ ಏನಂತಾರೆ, ಅದ್ ಹೇಳ್ದ ಹಾಗೆ ಕೇಳಲ್ಲ. ಇದೇ ಫಸ್ಟ್ ಒಂದು ಏನು ಸೊಲ್ಯೂಷನ್ ಅಥವಾ ಒಂದು ಏನಂತಾರೆ ಗೆಲುವು.
<laughs> ಇದೆ.
ತನ್ನ ಮನಸ್ಸು ಅಲ್ಲಿಗೆ ಬಾ ಅಂತ ಹೇಳಿದಾಗ, ಇಲ್ಲ ನಾನು ಅಲ್ಲಿಗೆ ಬರಲ್ಲ, ನಾನು ಉಸಿರಾಟ ಗಮನ ಕೊಡ್ಬೇಕು, ನಮ್ಮ ಮ್ಯಾಮ್ ಹೇಳಿದ್ದಾರೆ ಅಂತ ಅದ್ ತಗೊಂಡಾಗ ತನ್ನ ಮೈಂಡ್ಗೆ ಅವು ನಾನ್ ಕೋಆಪರೇಟ್ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಂದ ಮೈಂಡನ್ನ ಹಿಡಿತಕ್ಕೆ ತಗೊಳ್ತಾ ಇದ್ದಾರೆ.
ಹ್ಮ್ ತಗೋಬಹುದು ಅನ್ನೋದು ಅವ್ರಿಗೆ ಅರ್ಥ ಆಗತ್ತೆ, ಅಲ್ಲಿವರೆಗೂ ಅರ್ಥ ಆಗಿರಲ್ಲ.
ಅಲ್ಲಿಗೆ ಏನಾಗತ್ತೆ, ಅರ್ಥ ಆಗತ್ತೆ. ತನಗೇನ್ ಆಲೋಚನೆ ಬರುತ್ತೆ ಎಲ್ಲದಕ್ಕೂ ತಾನು ಪ್ರತಿಕ್ರಿಯಿಸ್ಬೇಕಾಗಿಲ್ಲ ಅನ್ನೋದು ಕಲಿತಾ ಹೋಗ್ತಾರೆ.
ಹ್ಮ್
ಹೋ ಹೌದಲ್ಲ, ನಾನು ಮಾಡೋ ಅವಶ್ಯಕತೆ ಇಲ್ಲ. ನಾಳೆ ಓದಕ್ ಕೂತಾಗ ಅಲ್ಲೆಲ್ಲೋ ಹೇಳಿದಾಗ, ಇಲ್ಲ ನಾನು ಈ ಕಡೆ ಮಾಡ್ತಾ ಇದ್ದೀನಿ, ನೀನ್ ಇಲ್ಲಿ ಗಮನ ಕೊಡು ಅಂದ್ರೆ ಮೈಂಡ್ಗೆ ನಾನು ಟ್ರೈನ್ ಮಾಡ್ತಾ ಇದ್ದೀನಿ.
ಹ್ಮ್
ನಾನೀಗ ಉಸಿರಾಟ ಗಮನ ಕೊಡು ಅಂತ ನೀನು ಹೇಳಿದಾಗ ನೀನ್ ಅಷ್ಟೇ ಮಾಡ್ಬೇಕು.
ಹ್ಮ್
ನೀನ್ ನನ್ನ ಎಲ್ಲೆಲ್ಲೋ ಕರ್ಕೊಂಡು ಹೋದಾಗ ನಾನು ಅದಕ್ಕೆ ಸ್ಪಂದಿಸಲ್ಲ.
ಹ್ಮ್
ಹೌದು, ನೀನ್ ಎಷ್ಟೇ ಮಾಡಿದ್ರೆ ನಾನು ಸ್ಪಂದಿಸಲ್ಲ. ಕ್ರಮೇಣ ಅದ್ರ ಶಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆಗ ನನ್ನ ಮೈಂಡು ನನ್ನ ಹಿಡಿತಕ್ಕೆ ಬರುತ್ತೆ.
ಹ್ಮ್ ಹೌದು.
ಇದು ಸಿಂಪಲ್ ಲಾಜಿಕ್. ಆದ್ರೆ ಹೇಳೋದಷ್ಟು ಸುಲಭ ಖಂಡಿತ ಅಲ್ಲ.
ಅಲ್ಲ, ಮನಸ್ಸನ್ನ ಪಳಗಿಸಬಹುದು ಅನ್ನೋದು ಅರ್ಥವಾದ್ರೆ ಸಾಕು.
ಸಾಕು. ಕ್ರಮೇಣ ಅದು 2% 3% ಆಗ್ತಾ ಬಂದ್ರೂ ಕೂಡ ಅದೊಂದು ದೊಡ್ಡ ಸ್ಟೆಪ್ ಅಂತಾನೆ ಹೇಳ್ಬೋದು.
ಹ್ಮ್ ಖಂಡಿತ.
ಅಂಡ್ ಇದಾಗದೆ ಇದ್ರೆ ನಾಳೆ ಮಕ್ಕಳಿಗೆ ಮಲ್ಟಿ ಟಾಸ್ಕಿಂಗ್ ಅನ್ನೋದ್ರಲ್ಲಿ ತುಂಬಾ ಕಷ್ಟ ಆಗುತ್ತೆ.
ಹ್ಮ್
ಈಗ ನಾನೊಂದು ಕೆಲಸ ಮಾಡ್ತಿದ್ದಾಗ ಇನ್ನೇನೋ ಒಂದು ಥಾಟ್ ಬಾದರ್ ಆಯ್ತು, ಈ ಕಡೆ ನನ್ನ ಫ್ಯಾಮಿಲಿ ಇದೆ, ಫ್ಯಾಮಿಲಿಗೆ ಅಟೆಂಡ್ ಆಗ್ಬೇಕು, ಮಗು ಏನೋ ಕೇಳ್ತಾ ಇದೆ, ಮಗುಗೇನೋ ಅಟೆಂಡ್ ಆಗ್ಬೇಕು. ಆದ್ರೆ ನಂದೇ ನನಗೆ ಯೋಚನೆಗಳಿದ್ದಾಗ ನಾನು ನನ್ನ ಕುಟುಂಬವನ್ನು ಅಥವಾ ಕರಿಯರ್ನೋ ಇವೆಲ್ಲ ಹೇಗ್ ಬ್ಯಾಲೆನ್ಸ್ ಮಾಡ್ಲಿಕ್ಕಾಗತ್ತೆ?
ಖಂಡಿತ ಹೌದು.
ಇದರ ಒಂದು ದೂರದ ದೃಷ್ಟಿಯನ್ನ ಕೂಡ ಪೋಷಕರು ಅರ್ಥ ಮಾಡ್ಕೊಳ್ಬೇಕಾಯ್ತು.
ಇನ್ನೊಂದೇನು ಅಂದ್ರೆ, ಧ್ಯಾನ ಮಾಡಿ ಸುಮ್ಮನೆ ಕಣ್ಮುಚ್ಚಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ. ಇದು ಅಂದ್ರೆ ಬಹಳ ಸರಿ ಮಕ್ಕಳನ್ನ ಅಲ್ಲಿ ಹೋಗು ಇಲ್ಲಿ ಹೋಗು ಅದ್ ಮಾಡು ಇದು ಮಾಡು ಅಂತ ಒತ್ತಡದಲ್ಲಿ ಅವ್ರನ್ನ ಕಳಿಸಿ ಕಳಿಸಿ ಅವ್ರು ಅವರಿಗಾಗಿಯೇ ಸಮಯವನ್ನೇ ಕೊಡದ ಹಾಗೆ ಮಾಡ್ಬಿಟ್ಟಿರ್ತೀವಿ. ಅವರು ಧ್ಯಾನದ ಮೂಲಕ ತಮ್ಮನ್ನ ತಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಕೂಡ ನಾವು ಅವಕಾಶವನ್ನ ಕಲ್ಪಿಸಿದ ಹಾಗಾಗತ್ತೆ.
100% ಸತ್ಯವಾದ ಮಾತಿದು. ಅದು ಟೈಮ್ ವೇಸ್ಟ್ ಅಲ್ಲ. ಅದು ಟೈಮ್ ವೇಸ್ಟ್ ಹೌದೋ ಇಲ್ವೋ ಯಾರು ನಿಮ್ಮ ಮಾತನ್ನೋ ನನ್ನ ಮಾತನ್ನೋ ಕೇಳುವಂತಹ ಅವಶ್ಯಕತೆ ಇಲ್ಲ. ನಾವು ನಮ್ಮ ಅನುಭವದಲ್ಲಿ, ನಾನು ಕೂಡ ಇವತ್ತಿನ ಒಂದು ಸೈಂಟಿಫಿಕ್ಕು ಲಾಜಿಕಲ್ಲು ಇವೆಲ್ಲ ನಿಜಾನ ಇದೆಲ್ಲ ನಾನ್ ಸೆನ್ಸ್ ಅಂತ ಹೇಳಿಯೇ ಈ ಒಂದು ಜರ್ನಿಗೆ ಬಂದದ್ದು. ನಾನು ನಂಬಿದ್ದು ನನ್ನ ಅನುಭವವನ್ನ. ನಾನು ಮೊದಲು ಧ್ಯಾನ ಕೂತ್ಕೊಂಡೆ, ಹೌದಾ ಇದು ನಿಜಾನ ಅಂತ ನಾನು ಪ್ರಯೋಗ ಮಾಡಿದೆ. ಸೊ ಯಾರು ಯಾರ ಮಾತನ್ನ ನಂಬಬಾರ್ದು, ಪ್ರಯೋಗ ಮಾಡಬೇಕು.
ಹೌದು.
ಪ್ರಯೋಗ ಮಾಡಲಿ. ಪ್ರಯೋಗ ಮಾಡಿದಾಗ ಆ ಅನುಭವ ನಾವು ಹೇಳ್ತಿರೋದು ಸತ್ಯ ಹೌದು, ಇದ್ರಿಂದ ಏನೋ ಹೆಲ್ಪ್ ಆಗುತ್ತೆ ಅಂದ್ರೆ ನಂತರ ಆದ್ರೂ ಅವ್ರ ಮಕ್ಳಿಗೆ ಮಾಡಿಸ್ಲಿ.
<laughs> ಈಗ ಮನೆಯಲ್ಲಿ ಮೊದಲು ನೀವು ಧ್ಯಾನ ಮಾಡಬೇಕು. ನೀವು ಧ್ಯಾನ ಮಾಡೋದನ್ನ ನೋಡ್ತಾ ನೋಡ್ತಾ ಅದರ ಒಳ್ಳೆಯ ಪರಿಣಾಮವನ್ನ ಮಗು ಕಲ್ತ್ಕೊಳ್ಳುತ್ತೆ. ಅಂದ್ರೆ ಮಕ್ಕಳು ಹೇಳಿದ್ದನ್ನ ಕೇಳಲ್ಲ, ನೋಡಿದ್ದನ್ನ ಮಾಡ್ತಾರೆ. ಹಾಗಾಗಿ ಅವರು ನೋಡ್ಬೇಕು, ದಿನಾ ನಮ್ಮ ಅಪ್ಪ ಅಮ್ಮ ಧ್ಯಾನ ಮಾಡ್ತಾ ಇದ್ರು ಅನ್ನೋದು ಮಕ್ಕಳಿಗೆ ಒಂದು ಸರಿಯಾದ ಒಂದು ಪ್ರಜ್ಞೆಯನ್ನ ಮೂಡಿಸೋದಕ್ಕೆ ಸಹಾಯ ಆಗತ್ತೆ. ಮಕ್ಕಳನ್ನ ಬೆಳೆಸ್ತಾ ನಾವು ಬೆಳೆಯೋದು ಅಂದ್ರೆ ಇದೇ ಆಗಿರುತ್ತೆ ಅಲ್ವಾ ಚಿತ್ರ?
ಹೌದು. ಇನ್ನೊಂದೇನಪ್ಪ ಅಂತಂದ್ರೆ, ಕಾನ್ಸಂಟ್ರೇಶನ್ ಹೆಚ್ಚಿಗೆ ಮಾಡ್ಲಿಕ್ಕೆ ಮೆಡಿಸಿನ್ನೋ ಅಥವಾ ಇನ್ಯಾವುದೋ ಒಂದು, ಹೌದು, ಆಗೋದಕ್ಕೆ ಇನ್ನೇನೋ ಒಂದು ಶಾರ್ಟ್ ಟೆಕ್ನಿಕ್ಸು ಇಲ್ಲ.
ತುಂಬಾ ಬುದ್ಧಿವಂತರ
ಅದು ಮನಸ್ಸಿನ ಗುಣ. ಮನಸ್ಸಿನ ಗುಣ, ನನ್ನ ಮನಸ್ಸು ನನ್ನ ಹತ್ರ ಇದ್ದಾಗ ನಾನೇ ನನ್ನ ಮನಸ್ಸನ್ನ ನನ್ನ ಒಳಗಿಂದ ಹಿಡ್ತಕ್ ತಗೊಳ್ಬೇಕಂತ ಹೊರತು ಹೊರಗಿಂದ ಯಾರು ನನಗೇನು ಮಾಡ್ಲಿಕ್ಕಾಗಲ್ಲ. ಅಥವಾ ಬುದ್ಧಿ ಹೇಳೋದು, ನಂಗೆ ತುಂಬಾ ಜನ ಕರ್ಕೊಂಡ್ಬರ್ತಾರೆ ಬುದ್ಧಿ ಹೇಳಿ ಅಂತ ಹೇಳಿ. ಅಪ್ಪ ಅಮ್ಮನ ಮಾತೇ ಕೇಳ್ದಾರೋರು ನಾನು ಯಾರೋ ಮೂರನೇವಳು ನನ್ನ ಮಾತು ಯಾಕೆ ಕೇಳ್ತಾರೆ? ಸೊ ಯಾರೋ ಒಬ್ರು ಬುದ್ಧಿ ಹೇಳೋದ್ರಿಂದ ಏನೋ ಬದಲಾಗತ್ತೆ, ಮಕ್ಕಳ ತಮ್ಮ ತಮ್ಮ ಏನೋ ಮಾಡ್ಕೊಳ್ತಾರೆ, ಇದು ಯಾವುದೂ ಸಾಧ್ಯ ಇಲ್ಲ. ಈ ಸತ್ಯ ಎಷ್ಟು ಬೇಗ ಅರ್ಥ ಮಾಡ್ಕೊಳ್ತೀವೋ ಅಷ್ಟು ಒಳ್ಳೇದು ಅನ್ನೋದು ತಿಳ್ಕೊಳ್ಬೇಕು. ಯಾವುದೇ ಬೇರೆ ಶಾರ್ಟ್ಕಟ್ ಇಲ್ಲ.
ಖಂಡಿತವಾಗಿಯೂ ಹೌದು. ಮನಸ್ಸಿನ ಗುಣಗಳು ಮತ್ತು ಆ ಗುಣಗಳಿಂದ ಉಂಟಾಗ್ತಾ ಇರುವ ಸವಾಲುಗಳು, ಆ ಸವಾಲಿಗೆ ಪರಿಹಾರಗಳು, ಇದನ್ನ ನಾವು ಕಂಡುಕೊಳ್ತಾ ಇದ್ದೀವಿ. ಇನ್ನಷ್ಟು ಗುಣಗಳಿವೆ, ಇನ್ನಷ್ಟು ಪರಿಹಾರ ಇದೆ ಮುಂದಿನ ಸಂಚಿಕೆಯಲ್ಲಿ. ಭರವಸೆ ಕೇವಲ ಚಾನಲ್ ಅಲ್ಲ ಅಂತ ಹೇಳ್ತಾ ಇದ್ವಲ್ಲ, ಈಗ ಭರವಸೆ ಒಂದು ಕುಟುಂಬ ಅಷ್ಟೇ ಅಲ್ಲ, ನಾವೆಲ್ಲರೂ ಈ ಕುಟುಂಬದ ಸದಸ್ಯರು. ಪ್ರತಿಯೊಬ್ಬರಿಗೂ ಗುಣಮಟ್ಟದ ಜೀವನ ಸಾಧ್ಯ ಆಗಬೇಕು ಅನ್ನೋದೇ ನಮ್ಮ ಆಶಯ. ಸಣ್ಣ ಸಣ್ಣ ಬದಲಾವಣೆಗಳ ಮೂಲಕ ದೊಡ್ಡ ಸುಧಾರಣೆಯನ್ನ ನಾವು ನಮ್ಮ ಬದುಕಿನಲ್ಲಿ ಕಂಡುಕೊಳ್ಳೋಣ. ಹಾಗಾಗಿ ಭರವಸೆ ಇನ್ನಷ್ಟು ಜನರಿಗೆ ತಲುಪೋದಕ್ಕೆ ದಯವಿಟ್ಟು ಪ್ರಯತ್ನಿಸಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.